ಸಾರಾಯಿ ಸರ್ಕಾರಕ್ಕೆ ವರಮಾನ ತರುವಂಥ ಉತ್ಪನ್ನ ಆದರೆ ಸಮಾಜದ ಹೆಣ್ಣು ಮಕ್ಕಳಿಗೆ ನೆಮ್ಮದಿ ಕಿತ್ಕೊಳ್ಳುವಂಥ ಉತ್ಪನ್ನ. ಕಾಲಾಂತರದಿಂದಲೂ ಸಾರಾಯಿಯಿಂದಾಗಿ ಲಕ್ಷಾಂತರ ಕುಟುಂಬಗಳ ನೆಮ್ಮದಿ ಹಾಳಾಗಿ ಬೀದಿ ಪಾಲಾಗಿದೆ. ಇನ್ನು ಮಕ್ಕಳು ಹಾಗೂ ಒಂದು ಕುಟುಂಬವನ್ನ ನಿರ್ವಹಿಸ್ತಾ ಇರುವಂತಹ ಮಹಿಳೆಯ ಬಯಕೆ ಏನಿರುತ್ತೆ? ಬೆಳಿಗ್ಗೆ ತನ್ನ ಗಂಡ ಉದ್ಯೋಗಕ್ಕೆ ಹೋಗಿ ದುಡಿದು ತರುವಂತಹ ಹಣವನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಾಗೂ ಕುಟುಂಬದ ನಿರ್ವಹಣೆಗೆ ಕೊಟ್ಟು ತಾನು ಸಂಜೆ ಹೊತ್ತಲ್ಲಿ ಕುಟುಂಬದ ಜೊತೆಗೆ ನೆಮ್ಮದಿಯಾಗಿ ಕಳಿಬೇಕು ಅಂತಿರುತ್ತೆ. ಆದ್ರೆ ಅದೇ ಗಂಡಸು ದುಡಿದ ಹಣವನ್ನೆಲ್ಲ ತನ್ನ ಕುಡಿತಕ್ಕೆ ಬಳಸಿದ್ರೆ ಆ ಕುಟುಂಬ ನರ್ಕವನ್ನೇ ನೋಡತ್ತೆ. ಮನೆಯಲ್ಲಿ ಕಲಹ, ಹೆಂಡತಿಯ ಮೇಲಿನ ದೌರ್ಜನ್ಯ, ಮಕ್ಕಳ ಭವಿಷ್ಯದ ಮೇಲೆ ಕಾರ್ಮೋಡ ಕವಿದಿರತ್ತೆ. ಅಂಥ ಮನೆಯ ಮಕ್ಕಳು ದಾರಿ ತಪ್ಪುವ ಸಾಧ್ಯತೆ ಹೆಚ್ಚು ಹಾಗೂ ಇಂಥ ಒಂದು ಸಮಾಜ ಅನಾರೋಗ್ಯಕರವಾಗಿರತ್ತೆ. ಇಲ್ಲಿ ಸರ್ಕಾರದ ಜವಾಬ್ದಾರಿ ಏನು ಹಾಗಾದ್ರೆ? ಸಮಾಜದಲ್ಲಿನ ಸ್ವಾಸ್ಥ್ಯ ಕಾಪಾಡಬೇಕಾದಂಥ ಸರ್ಕಾರಗಳು ಅಬಕಾರಿ ಇಲಾಖೆಯ ಮೂಲಕ ಸಾರಾಯಿ ಮಾರಾಟ ಹೆಚ್ಚು ಮಾಡಬೇಕು ಅಂತ ಗುರಿ ಕೊಡತ್ತೆ. ಅದೇ ಸರ್ಕಾರದ ಕಣ್ಣಿಗೆ ಮಹಿಳೆಯರ ನೋವು, ಹತಾಶೆ ಕಾಣದೇ ಇರೋದು ವಿಷಾದದ ಸಂಗತಿ. ಇನ್ನು ಹತಾಶೆ, ನೋವಿನ ಬದುಕನ್ನ ಬದುಕೋದನ್ನ ಬಿಟ್ಟು ಅನಿಷ್ಟ ಪಿಡುಗಾದ ಮದ್ಯಪಾನ ವಿರುದ್ಧ ಹೋರಾಟಕ್ಕೆ ಮಹಿಳೆಯರು ನಿಂತಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಸಾರಾಯಿ ವಿರುದ್ಧ ಸಣ್ಣದಾಗಿ ಆರಂಭವಾದಂಥ ಮಹಿಳೆಯರ ಹೋರಾಟ ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ.
ಮದ್ಯ ನಿಷೇಧ ಆಗಲೇಬೇಕವ್ವ, ನಾನೇನು ಮಾಡ್ಲಿ ಚಂದದ ಬದುಕು ನಮಗ ಬೇಕವ್ವ.
ನಾಳೆ ಬೆಂಗಳೂರಿನಲ್ಲಿ ಮದ್ಯ ನಿಷೇಧ ಆಂದೋಲನ ನಡೆಯಲಿದೆ. ರಾಜ್ಯದಾದ್ಯಂತ ಸಾವಿರಾರು ಮಹಿಳೆಯರು ಹಲವಾರು ಬೇಡಿಕೆಗಳನ್ನು ಇಟ್ಟು ಸತ್ಯಾಗ್ರಹ ನಡೆಸಲಿದ್ದಾರೆ.
ಮದ್ಯ ನಿಷೇಧ ಆಗಲೇಬೇಕವ್ವ, ನಾನೇನು ಮಾಡ್ಲಿ ಚಂದದ ಬದುಕ ನಮಗ ಬೇಕವ್ವ.
ಈ ಹೋರಾಟ ಹೇಗೆ ಆರಂಭವಾಯಿತು ಅನ್ನೋದರ ಬಗ್ಗೆ ಕಳೆದ ಇಪ್ಪತ್ತು ವರ್ಷಗಳಿಂದ ಹೋರಾಟವನ್ನ ಕಟ್ಟಿರುವ ನಿರುಪಮಾ ಸಿಂಧನೂರ್ ಹಾಗೂ ಮೌಕ್ಷಮ್ಮ ಮಸ್ಕಿಯವರು ಮಾತಾಡಿದ್ದಾರೆ.
ನಾವೀಗ ಹತ್ತು ವರ್ಷಲಿದ್ದ ಹೋರಾಟ ಮಾಡಕತ್ತೀವಿ. ರಾಯಚೂರು ಜಿಲ್ಲೆಯಲ್ಲಿ ನಲವತ್ತು ಸಾವಿರ ಹೆಣ್ಮಕ್ಳು ಸೇರಿಗೇಸಿ ಇಡೀ ಕರ್ನಾಟಕದಾಗ ಮದ್ಯ ನಿಷೇಧ ಆಗ್ಲಂತ ಹೇಳಿಗೇಸಿ ನಾವು ಕೇಳಿದ್ವಿ. ಅದಾಗಿಂದ ಆಮೇಲೆ ಬೇರೆ ಬೇರೆ ನಮ್ಮ ಪಂಚಾಯತಿಗಳಲ್ಲಿ ಠರಾವ್ ಪಾಸ್ ಮಾಡಿದ್ವಿ. ಅಕ್ರಮವಾಗಿ ಯಾರು ಮದ್ಯ ಮಾರಾಟ ಮಾಡ್ತಾರ ಆ ಅಂಗಡಿಗಳೆಲ್ಲ ಬಂದ್ ಮಾಡ್ರಿ, ಬಂದ್ ಮಾಡ್ತೀವಿ ಅಂತ ಹೇಳಿಗೇಸಿ ನಮಗೊಂದು ವಿಶೇಷ ಗ್ರಾಮ ಸಭೆ ಕರೆದಿಗೇಸಿ ಠರಾವ್ ಪಾಸ್ ಮಾಡಿದ್ರು. ಪಾಸ್ ಮಾಡಿ ಕೆಲವು ಪಂಚಾಯತಿಯಲ್ಲಿ ಠರಾವ್ ಪಾಸ್ ಮಾಡಿದ್ವಿ. ಠರಾವ್ ಪಾಸ್ ಮಾಡಿಂದ ಆಮೇಲೆ ಇದು ಮೇನ್ ಅಕ್ಟೋಬರ್ ಎರಡನೇ ತಾರೀಕಿಗೆ ಗಾಂಧಿ ಜಯಂತಿ. ಗಾಂಧೀಜಿಯವ್ರು ಏನಂತ ಹೇಳಿದ್ರು ಅಂತ ಹೇಳಿದ್ರೆ, ನಮ್ಮ ದೇಶನ ಮದ್ಯ ಮಾರಾಟದಿಂದ ನಮ್ಮ ದೇಶ ನಡೆಸಬಾರ್ದು ಮತ್ತು ಮಹಿಳಾ ಮಾರಾಟದಿಂದ ಇದು ಇದ್ರಲಿಂದ ನಮ್ಮ ದೇಶ ನಡೆಸಬಾರ್ದು ಅಂತ ಹೇಳಿದ್ರು. ಅದಾಗಿಂದ ಅದೇ ಅದೇ ದಿನವಾಗಿ ನಾವು ಇದು ಹೋರಾಟ ಇಟ್ಕೊಂಡಿದ್ವಿ. ಇದಾದ ತಕ್ಷಣ ಆಮೇಲೆ ಜನವರಿ ಮೂವತ್ತಕ್ಕೆ ಗಾಂಧೀಜಿಯವ್ರ ಹುತಾತ್ಮರಾದ ದಿನ ಯಾಕಂದ್ರೆ ಸರ್ಕಾರ ಎಲ್ಲ ಕಡೆ ನಾವು ನೋಡ್ರಿ ಇಂತಿಂಥವ್ರು ಸರಾಯಿ ಮಾ ಸರಾಯಿ ಮಾರ್ತಾರ, ಕುಡಿಯೋದು ಮಾರ್ತಾರ, ಇವನ್ನೆಲ್ಲ ಬಂದ್ ಮಾಡ್ರಿ ಅಂತ ಕೇಳಿದಾಗ ಗಾಂಧೀಜಿ ಪ್ರಕಾರ ನೀವು ಹೇಳಿದಂಗೆ ಇರ್ಲಿಕ್ಕಂತಂದ್ರೆ ನಿಮ್ಮ ಆಫೀಸ್ನಾಗ ಗಾಂಧೀಜಿ ಫೋಟೋ ಯಾಕೆ ಹಾಕ್ಯಂದ್ರಿ, ನಮ್ಮ ಗಾಂಧಿ ನಮಗೆ ಕೊಡ್ರಿ ಅಂತೇಳಿ ಗೇಸಿ ಅದು ಇರ್ಕ ನಮ್ಮ ಗಾಂಧೀಜಿ ನಮ್ಗೆ ಕೊಡ್ರಿಕಂದ್ರೆ ನಮ್ಮ ಜೈಲ್ ಬರೋಣ ಮಾಡ್ರಿ ಅಂತೇಳಿ ಅದೊಂದು ಹೋರಾಟನೂ ಮಾಡಿದ್ವಿ ನಾವು. ಆ ಹೋರಾಟ ಆಗಿಂದ ಆಮೇಲೆ ಎಪ್ಪತ್ತೊಂದು ದಿನ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಿ ಎಪ್ಪತ್ತೊಂದು ವರ್ಷ ಆಗೈತೆ ಅಂದು ಎಪ್ಪತ್ತೊಂದು ದಿನ ಎಪ್ಪತ್ತೊಂದು ದಿನ ಕುಂತಿಗೇಸಿ ಆ ಹೋರಾಟ ಮಾಡಿದ್ವಿ. ಎಲ್ಲ ಹೆಣ್ಮಕ್ಳು ಸೇರಿ ನಾಲ್ಕು ಸಾವಿರ ಹೆಣ್ಮಕ್ಳು ಚಿತ್ರದುರ್ಗದ ಬೆಂಗಳೂರಿಗೆ ನಡ್ಕಂತ ಹೋಗಿ ಪಾದಯಾತ್ರೆ ಮಾಡಿ ಅದ ಅಲ್ಲಿ ಏನಂತಂದ್ರೆ ನಮ್ಗೆ ಒಂದು ಎಲ್ಲ ಏನಂತಂದ್ರೆ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತಂದು ಒಂದು ತೀರ್ಮಾನ ಕೊಟ್ಟರು. ಅಕ್ರಮ ಮದ್ಯ ಮಾರಾಟ ನಿಲ್ತಾ ಅಂತೇಳಿ ಕೋರ್ಟ್ಲಿದ್ದ ತೀರ್ಮಾನ ಆಗೈತೆ ಅಂತೇಳಿ ಅದೊಂದು ತೀರ್ಮಾನ ಕೊಟ್ಟರು. ಇದು ಮದ್ಯ ಸೇವನೆ ಮಾಡಿ ನಮ್ಮ ಕುಟುಂಬಗಳು ಎಲ್ಲ ಬೀದಿಗೆ ಬಂದವ, ಸಣ್ಣ ಸಣ್ಣ ಮಕ್ಕಳ ಮೇಲೆ ದೌರ್ಜನ್ಯ ಆಗುತ್ತಾ, ಆಮೇಲೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗುತ್ತಾ, ಕುಟುಂಬಗಳು ಎಲ್ಲ ಬೀದಿಗೆ ಬಂದವ, ಆಮೇಲೆ ಸಣ್ಣ ಸಣ್ಣ ಮಕ್ಕಳು ಕುಡಿತಾರ, ಎಲ್ಲ ಸಣ್ಣ ವಯಸ್ಸಿನಾಗ ವಿಧವೆಯರಾಗ್ತಾರ. ಈಗಿನಲ್ಲಿ ನಲ್ವತ್ತು ವರ್ಷದ ಹುಡುಗರನ್ನ ಕಾಣ್ಬೇಕಾದ್ರೆ ಭಾಳ ಕಷ್ಟ ಆಗೈತೆ ಅಂತಂದು ಎಲ್ಲ ಹೆಣ್ಮಕ್ಳು ಪತ್ ಏನಂದ್ರೆ ಪಣ ತೊಟ್ಟಿಗೇಸಿ ನಾವು ಇದನ್ನ ಮಾಡ್ತೀವಿ, ನಾವು ಮೊಸಳೆ ಆದ್ರೆ ತಿಂದು ಬಿಡಲಿ, ಈ ಜೀವನ ಸಾಕು, ಮೊಸಳೆನ ತಿಂದು ನಮ್ಮ ಇದು ಮಾಡ್ಲಂತ ಮೊಸಳೆ ಎಲ್ಲಿ ನಿಂದಿರ್ತಾವ ಅಂತಲ್ಲಿ ನಿಂತು ಜಲ ಸತ್ಯಾಗ್ರಹ ಮಾಡಿದ್ವಿ. ಈ ಕೂಡಲ ಸಂಗಮದಾಗ ಇದೊಂದು ಜಲ ಸತ್ಯಾಗ್ರಹ ಮಾಡಿದ್ವಿ. ಈ ಥರ ಏನಂದ್ರೆ ಅನೇಕ ಹೋರಾಟಗಳು ನಾವು ಮಾಡ್ಕೊಂತ ಬಂದೀವಿ.
ನಮಸ್ಕಾರ, ನಮ್ಮ ಹೆಸರು ವಿರೂಪಮ್ಮ ಅಂತೇಳಿ ಮದ್ಯ ನಿಷೇಧ ಆಂದೋಲನ ಕರ್ನಾಟಕದ ವತಿಯಿಂದ ಕಳೆದ ಹತ್ತು ವರ್ಷಗಳಿಂದ ಕರ್ನಾಟಕದಲ್ಲಿ ಮದ್ಯ ನಿಷೇಧ ಆಗ್ಬೇಕಂತೇಳಿ ಹೋರಾಟ ಮಾಡ್ತಾ ಬಂದಿದ್ದೀವಿ. ಈಗಲೂ ಕೂಡ ಹೋರಾಟವನ್ನು ನಾವು ಇದೇ ತಿಂಗಳು ಇಪ್ಪತ್ತೈದು ಇಪ್ಪತ್ತಾರರಂದು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಮಹಿಳೆಯರು ತಮ್ಮ ತಮ್ಮ ಬುತ್ತಿಯನ್ನು ಕಟ್ಟಿಗೆಬಂದು ಈ ಒಂದು ತ ಯಾರ್ದು ಬಸ್ ಚಾರ್ಜ್ ಇಲ್ಲ, ಊಟ ಇಲ್ಲ, ಜನನೇ ಬುತ್ತಿ ತಗೊಂಬಂದು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಒಂದು ವೇದಿಕೆಯಿಂದ ಸರ್ಕಾರಕ್ಕೆ ಮುಖ್ಯವಾಗಿ ಎರಡು ಬೇಡಿಕೆಗಳನ್ನು ಮುಂದಿಡ್ತಾ ಇದ್ದೇವೆ. ಹರಿಯಾಣ ಮತ್ತು ಮಹಾರಾಷ್ಟ್ರ ಹಾಗೂ ಇತರ ಹಲವಾರು ರಾಜ್ಯಗಳಲ್ಲಿ ಗ್ರಾಮ ಸಭೆಗಳಿಗೆ ಪರಮಾಧಿಕಾರವನ್ನು ಕೊಡಲಾಗಿದೆ. ಇಲ್ಲಿಯೂ ಕೂಡ ಪಂಚಾಯತ್ ರಾಜ್ ಕಾನೂನಿನಂತೆ ರಾಜ್ಯ ಸರ್ಕಾರಗಳು ಯಾವುದೇ ಒಂದು ಮದ್ಯದ ಅಂಗಡಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪರವಾನಗಿ ನೀಡಲು ಗ್ರಾಮ ಸಭೆಗೆ ಕನಿಷ್ಠ ಶೇಕಡ ಇಪ್ಪತ್ತರಷ್ಟು ಮಹಿಳೆಯರ ಒಪ್ಪಿಗೆಯನ್ನು ಪಡಿಬೇಕು. ಅಂದ್ರೆ ಗ್ರಾಮ ಸಭೆ ಈ ಠರಾವಿಗೆ ಮಾನ್ಯತೆ ನೀಡಬೇಕು. ಹಾಗೆ ಈಗಲೂ ಈ ಒಂದು ಅಂಶ ಪಂಚಾಯತ್ ರಾಜ್ ಕಾನೂನಿನಲ್ಲಿ ಅಳವಡಿಸಿ ಅನುಷ್ಠಾನಗೊಳಿಸಬೇಕು. ಕರ್ನಾಟಕದ ಪಂಚಾಯತ್ ರಾಜ್ ಕಾನೂನಿನಲ್ಲಿ ಈ ಥರದ ಒಂದು ಅಂಶ ಎರಡು ಸಾವಿರದ ಹದಿನಾರು ಹದಿನಾರರ ತನಕ ಇತ್ತು. ಆದ್ರೆ ಆ ಸಮಯದಲ್ಲಿದ್ದಂಥ ಸರ್ಕಾರ ಇದನ್ನು ತೆಗೆದಾಕೈತೆ. ಒಂದು ಇನ್ನೊಂದು ಏನಂತಂದ್ರೆ ಪರವಾನಗಿ ಇರುವಂಥ ಅಂಗಡಿಗಳದ್ದು ಸಮಸ್ಯೆ ಒಂದು ಕಡೆ ಆದ್ರೆ ಅದಕ್ಕಿಂತ ಹೆಚ್ಚು ಪ್ರತಿಯೊಂದು ಮನೆಗಳಲ್ಲಿ, ಬೀಡ್ ಅಂಗಡಿಗಳಲ್ಲಿ ಮತ್ತು ಗೂಡು ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಆಗಕತ್ತೈತೆ. ಸಮಾಜವನ್ನು ಇದು ಕೆಟ್ಟ ದಾರಿಗೆ ಒಯ್ತೈತೆ. ಪ್ರತಿಯೊಂದು ಹಳ್ಳಿಯಲ್ಲಿ ಸಣ್ಣ ಸಣ್ಣ ಮಕ್ಕಳು ಕೂಡ ಮದ್ಯ ಸೇವನೆಯನ್ನು ಆರಂಭಿಸಿದ್ದಾರೆ. ಇದೇ ಒಂದು ಪದ್ಧತಿ ಮುಂದುವರೆದ್ರ ಒಂದು ಕರ್ನಾಟಕದ ಯುವ ಪೀಳಿಗೆಯನ್ನು ಕೂಡ ನಾವು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬರ್ಬೋದು. ಹಂಗಾಗಿ ನಾವು ಈ ಒಂದು ಅಕ್ರಮ ಮದ್ಯ ಮಾರಾಟ ನಿಲ್ಲಬೇಕು ಮತ್ತು ಪ್ರತಿಯೊಂದು ಹಳ್ಳಿಗಳಲ್ಲಿ ಮಹಿಳೆಯರ ಜಾಗೃತಿ ಸಮಿತಿಗಳನ್ನು ರಚನೆ ಮಾಡ್ಬೇಕಂತೇಳಿ ಕಳೆದ ಹತ್ತು ವರ್ಷಗಳಿಂದ ಈ ವೇದಿಕೆಯಿಂದ ಸುಮಾರು ಹಳ್ಳಿಗಳಲ್ಲಿ ಅಕ್ರಮ ಮದ್ಯ ಮಾರಾಟಗಾರರ ಪಟ್ಟಿಯನ್ನು ಕೂಡ ಕೊಟ್ಟಿವಿ, ಸರ್ಕಾರದ ಗಮನಕ್ಕೂ ಕೂಡ ತಂದಿವಿ. ಈ ಕೂಡಲೇ ಸರ್ಕಾರ ಇದನ್ನು ಗಮನ ಹರಿಸಿ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸಬೇಕು, ಗ್ರಾಮ ಪಂಚಾಯತಿಗೆ ಪರಮಾಧಿಕಾರ ಕೊಡಬೇಕು, ಮತ್ತೆ ಆನ್ಲೈನ್ ಮದ್ಯ ಮಾರಾಟದ ಬೇಡಿಕೆಯನ್ನು ಕೂಡ ಹಿಂದೆ ತೆಗೆದುಕೊಳ್ಳಬೇಕಂತೇಳಿ ನಾವು ಈ ಒಂದು ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ.
ಮದ್ಯಪಾನದಿಂದಾಗಿ ಹಲವಾರು ಮಹಿಳೆಯರು ತಮ್ಮ ನೋವನ್ನು ಹೇಳ್ಕೊಂಡಿದ್ದಾರೆ. ಏನಾದ್ರೂ ಮಾಡಿ ಸಾರಾಯಿಯನ್ನ ಬಂದ್ ಮಾಡಿಸಿ, ನಮ್ಮ ಸಂಸಾರ ಉಳಿಸಿ ಅನ್ನುವಂಥ ಹತಾಶೆಯ ಭಾವ ಮಹಿಳೆಯರಲ್ಲಿ ಕಂಡುಬಂದಿದೆ. ಈ ಆಂದೋಲನಕ್ಕೆ ಹಲವಾರು ಮಂದಿ ಪ್ರಗತಿಪರರು, ಮಠಾಧಿಪತಿಗಳು ಬೆಂಬಲವನ್ನು ಸೂಚಿಸಿದ್ದಾರೆ. ಸಮಾಜದ ಪಿಡುಗಾಗಿರುವಂತಹ ಮದ್ಯಪಾನದ ವಿರುದ್ಧ ಹೋರಾಡೋಕೆ ಸಮಸ್ತ ನಾಗರಿಕರು ಮದ್ಯ ನಿಷೇಧ ಆಂದೋಲನದಲ್ಲಿ ಭಾಗವಹಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೇವೆ.
ದಿಕ್ಕರ್ದು ಹೋಗ್ಬಿಟ್ಟಾರ.
ಏನು ಬಂದ್ ಮಾಡಬೇಕು?
ಸರ ಆ ಸರಲ್ಲಿಂದನ ಮನೆ ಹಾಳಾಗಿ ಹೋಗ್ಯಾವ, ಹತ್ತಿ ಬಿತ್ತು ಹೋಗ್ಯಾವ, ಮನೆ ಮುರಿದು ಹೋಗ್ಯಾವ.
ಯಾಕೆ? ಹ್ಞೂ
ಈಗ ಮಕ್ಕಳ ಜೀವನ ಹೆಂಗ, ಸ್ವಸ್ಥರ ಜೀವನ ಹೆಂಗ, ಮೊಮ್ಮಕ್ಕಳ ಜೀವನ ಹೆಂಗ ಅವ್ರದ್ದು? ಗಂಡ್ರ ಅದೇ ಮಕ್ಕಳ ಅದೇ ಅಂದ್ರೆ ಮನೆತನ ಯಾವಾಗ ಉಳಿತಾವ ಹೇಳು?
ನಾವು ದುಡ್ಡು ದುಡ್ಡು ಸಾಯ್ತೀವಿ ಅನ್ನ.
ಅದ್ರಲ್ಲಿಂದ ಹಾಂ ಅದನ್ನು ಕುಡಿದು ಸಾಯ್ಬೇಕು, ಮತ್ತು ಗುದ್ದಾಡಿ ಸಾಯ್ಬೇಕು, ಮನ್ಯಾಗ ಬಡ್ದಾಡಿ ಸಾಯ್ಬೇಕು.
ಹ್ಞೂ ಹ್ಞೂ ಯಾಕೆ?
ಮತ್ತು ಸರಿ ಸರಿನ ಮಾಡೋದು.
ಅದು ಕುಡ್ದ ಹಂಗೆ ಅದು ಕುಡ್ದ ಹಂಗೆ ಮಾಡ್ಬಿಡುತ್ತೆ ಅನ್ನೋದು.
ಹಾಂ, ಅದು ಕುಡಿದ್ರೇನ ಹಂಗೆ ಮಾಡೋದು, ಅದು ಮಾಡಿಸ್ತೈತೆ. ಅದು ಇನ್ನು ಮನೇನು ಮಾಡಿಸ್ತೈತೆ, ತಾಳಿ ಎಂಡ್ರಕೊಳ್ಳ ತಾಳಿನೂ ಮಾಡಿಸ್ತೈತೆ. ಅವನು ಯಾವನ್ ಸರ ಅಂತ ಮಾಡಿದ ಅವನ್ನ ಕಂಡು ಹಿಡಿಬೇಕು. ಅವನ್ನ ಬದ್ಮಾಶಿನ ಅವ್ನು ಹಿಡಿದ್ರೆ ಅವಾಗ ಗೊತ್ತಾಗುತ್ತೆ ಮನೆತನ, ಅವಾಗ ಸುದ್ದ ಆತದ ನಮ್ದು.
ನಾವು ಮನ್ತನ ನಮಗ್ ಸುದ್ದ ಆತಾವ. ಹ್ಮ್ ಅಲ್ಲಿ ತನ ನಮ್ಮ ಮನ್ತನ
ಹ್ಞೂ,
ಕುಡ್ದಿಲ್ಲ ಅಂದರೆ?
ಕುಡ್ದಿಲ್ಲ ಅಂದ್ರೆ ಚಲೋ ಇರ್ತಾರಲ್ಲ,
ಚಲೋ ಇರ್ತಾರ್ರಿ. ಐದ್ ರೂಪಾಯಿ ಇದ್ರ ತಂದ್ ತಾಯಾರ ಕೈಯಾಗ ಕೊಡ್ತಾರ.
ಹಾಂ ಹ್ಞೂ
ಎಂಡ್ರ ಕಾಯಕನ ಕೊಟ್ಟಾರ.
ಹಾ,
ಹ್ಞೂ
ಇದು ಸರಯ ಎಂಡ್ರ ಕೊಳ್ಳ ತಾಳಿನೂ ಉಳಿದಿಲ್ಲ, ಮನೇನೂ ಉಳಿದಿಲ್ಲ, ಮಟನೂ ಉಳಿದಿಲ್ಲ.
ಏನ್ ಬೇಕು?
ಸಂಜೆಗೆ ಬರೋದು ಎಂಡ್ರ ನೋಡೋದು, ನಮ್ಮನ್ನು ಬಿಡೋದು ತಾಯಿ ತಂದಿನ. ಮತ್ತು ಅವ್ರು ಕೂಡ ಕುಸ್ತಿ ಹಿಡಿಬೇಕ. ಮತ್ತು ಅವ ಅವ ಮಾಡಿದ್ದ ಅದನ್ನ ಕಂಡು ಹಿಡಿಬೇಕು ಮೊದ್ಲು ಸರಯನ.
ಇಲ್ಲ, ಸರ್ಕಾರ ಬಂದ್ ಮಾಡ್ಬೇಕಲ್ಲಮ್ಮ ಇದನ್ನು.
ಅದನ್ನ ಬಂದ್ ಮಾಡ್ಬೇಕ. ಮತ್ತು ಆ ಮಕ್ಕಳು ಇದನ್ನ ಮಾಡಿದ್ದು, ಜೀವನ ಹಾಳು ಮಾಡಿದ್ದು.
ಹೌದಲ್ಲ?
ಹಾಂ, ಜೀವನ ಮಾಡಿದ್ದು ಅದ್ರಲ್ಲಿಂದ ಹಾಳಾಗಿದ್ದು.
ಹ್ಞೂ ಹ್ಞೂ.
ಆಗೈತ್ರಿ. ಕುಡಿಯೋದು ದುಡಿಯೋದು ಅವ್ರ ತಿಪ್ಲಿಗೆ ಸರಿಗ ಮಾಡ್ಕೊಂತಿದ್ರು. ಮನ್ಯಾಗ ಏನು ತರ್ತಿದ್ದಿಲ್ಲ, ಮದ್ ಮಾಡ್ತಿದ್ದಿಲ್ಲ ರೀ. ಹಂಗಾಗಿ ನಮ್ಗೆ ಭಾಳ ಕಷ್ಟ ಆದಂಗೆ ಆಗೈತ್ರಿ.
ಯಾರು ಹೇಳೋರಿಲ್ಲ ಕೇಳೋರಿಲ್ಲ ರೀ. ನಮ್ಮದು ನಾವು ಮಕ್ಕಳು ಮರಿ ಬದುಕ್ಸ್ಕೊಂಡು ಜೀವನ ಮಾಡ್ಬೇಕು ರೀ ನಾವು. ನಮ್ಗೆ ಇದಾದಂಗೆ ದಿನ ಕುಡ್ತಿದ್ನಿ ರೀ, ಮುಂಜಾನೆ ಕುಡ್ದು ಈ ಚಂತನ ಕುಡ್ದದಕ್ಕೆ ಹಂಗಾಗೈತೆ ರೀ.
ಅದೇ ದಿನ ಕುಡಿತಿದ್ನೇನಾಗ?
ಹೊಟ್ಟೆಗೆ ಒಳಗೆಲ್ಲ ಸಾಮಾನೆಲ್ಲ ಕೆಟ್ಟದಕ್ಕೆ ದೂರ ದೂರ ತೋರ್ಸೀವಿ ರೀ, ಹೊರಗೆ ತೋರ್ಸೀವಿ ರೀ, ಆರಾಮಾಗಲಿಲ್ಲ ರೀ. ಎಲ್ಲಿ ತನಕ ಹೋದ್ರೂ ನಮ್ದು ಇದನ್ನು ಆಗಲಿಲ್ಲ ರೀ.
ಅದೇ ಕುಡಿದು ಗಲಾಟೆ ಮಾಡ್ತಿದ್ದ, ಹೊಡಿತಿದ್ದ ನಿಮಗೆ?
ಇಲ್ಲ ರೀ, ಒಡ್ಯೋದು ಪಡ್ಯೋದು ಏನಿದ್ದಿಲ್ಲ ರೀ. ಕುಡಿಯೋದು ಚಂತನ ಕುಡಿಯೋದು, ಸಂಜೆಗೆ ಮನೆಗೆ ಬಂದು ಸುಮ್ಮನೆ ಆಗಿಬಿಡೋದು.
ಹ್ಞೂ.
ಕುಡಿಯೋದು ಉಣತಿದ್ದಿಲ್ಲ, ತಿನ್ನತಿದ್ದಿಲ್ಲ ರೀ ಅಷ್ಟು ಮನ್ಯಾಗ. ರೇಷನ್ ಇಲ್ಲ ಮನ್ಯಾಗ, ಏನು ತರ್ತಿದ್ದಿಲ್ಲ ರೀ. ಕುಡಿಯೋದು ಅವ್ರು ಒಟ್ಟಿಗೆ ಮಾಡ್ಕೊಂತಿದ್ರು, ನಮ್ಮನ್ನ ಯಾರೂ ಒಳ್ಳೆ ನೋಡ್ತಿದ್ದಿಲ್ಲ ರೀ.
ನೀವು ಹೇಳಿದ್ರ ಅವ್ರಿಗೆ ಕುಡಿಬೇಡ ಅಂತ?
ಹೇಳೀನಿ ರೀ, ಜಗ್ಗಿ ಸಲ ಹೇಳೀನಿ ರೀ. ಅವರು ನಮ್ಮ ಮಾತು ಕೇಳಲಿಲ್ಲ ರೀ. ಮನ್ಯಾಗ ಯಾರ ಮಾತನ್ನು ಕೇಳಲಿಲ್ಲ ರೀ.
ಹ್ಞೂ.
ಹ್ಞೂ
ಅಂದರೆ ಬೆಳಗ್ಗೆನ ಕುಡಿತಿದ್ದ ಅಥವಾ ಹೆಂಗೆ ಕೆಲ್ಸಕ್ಕೆ ಹೋದಾಗ ಕುಡಿತಿದ್ದ?
ಹ್ಞೂ ಕೆಲ್ಸದ ಮೇಲೆ ಬೆಳಗ್ಗೆನೂ ಹೋಗಿ ಕುಡ್ತಿದ್ರು ರೀ.
ಹ್ಞೂ.
ಬೆಳಗ್ಲಿದ್ದ ಈಗ ಸಂಜೆ ತನಕ ಕೆಲಸ ಮಾಡ್ಕ್ಯಂತ ಕೆಲಸ ಮಾಡ್ಕ್ಯಂತ ಕುಡಿತಿದ್ರು ಹಂಗೆ. ನಾನು ಬೇಡ ಬೇಡ ಅಂದ್ರೂ ಕೇಳಲಿಲ್ಲ ರೀ. ಎಷ್ಟು ನಮ್ಮ ಅತ್ತೆ ನಮ್ಗೆ ಬೈತಿದ್ನು ರೀ ಸುಮ್ಮನೆ. ನಮ್ಮ ಅತ್ತೆ ನಮ್ಮ ನಾದಿನಿ ಹೇಳಿದ್ರೂ ಕೇಳಲಿಲ್ಲ ರೀ ಯಾರು.
ಏನಂತಿದ್ದ? ಇಲ್ಲ ನಾನು ಕುಡಿತೀನಿ ಅಂತಿದ್ದ?
ಹ್ಞೂ ಅಂತದ್ನ ರೀ, ಹೊರಗೆ ಹೋದ ಹೊಳ್ಳಿ ಬರ್ತಿದ್ದಿಲ್ಲ ರೀ. ನಮ್ಮ ಸಣ್ಣನ್ ಕೂಡ ಬೈದಳ್ರಿ ಜಗ್ಗಿ ಸಲ, ಕುಡಿದ್ರೆ ಹೆಂಗೆ ಹಿಂಗೆ ನಮ್ಮ ಜೀವನ ಅಂತಂದ್ರೂ ಏನು ಅರ್ಥನ ಮಾಡ್ಕೊಲಿಲ್ಲ ರೀ.
ಹ್ಞೂ.
ಹಂಗೆ ಸುಮ್ಮನೆ ಹೋಗ್ಬಿಟ್ನು ರೀ.
ಎಷ್ಟು ವಯಸ್ಸಿನಾಗ ಇದಾಗಿತ್ತಮ್ಮ?
ಇಪ್ಪತ್ತೇಳರಾಗ ಇದಾಗೇನು ರೀ.
ಹ್ಞೂ
ಈಗ ನಮ್ಗೆ ಇಪ್ಪತ್ತೈದು ಐತ್ರಿ. ಈಗ ನಮ್ಮ ಜೀವನ ಹೆಂಗೆ ರೀ ಮುಂದೆ?
ಹ್ಞೂ ಹ್ಞೂ.
ಮಕ್ಕಳು ಸಣ್ಣ ಹೋದವ್ರು, ಈಗ ನಾವು ಕಟ್ಕೊಂಡ್ ಬದುಕೋದು ಹೆಂಗೆ ರೀ?
ಓಕೆ.
ಸರಾಯದಿಂದ ಭಾಳ ನಮ್ಮ ಜೀವನನ ಹಾಳಾಗಿ ಹೋಗೈತ್ರಿ. ಅದನ್ನು ಬಂದ್ ಮಾಡಿಸ್ಬೇಕು ನೋಡ್ರಿ. ಅದರಿಂದ ಹೆಣ್ಮಕ್ಳ ಜೀವನ ಎಲ್ಲ ಹಾಳಾಗಿ ಹೋಗೈತ್ರಿ.
ಸರಾಯಿ ಬಂದ್ ಮಾಡಿಸ್ಬೇಕಾ?
ಬಂದ್ ಮಾಡಿಸ್ಬೇಕ್ರಿ, ಇಲ್ಕಂದ್ರೆ ಭಾಳ ಇದಾಗ್ತೈತ್ರಿ.
ಮತ್ತು ಸರ್ಕಾರಕ್ಕೆ ಅದರಿಂದನೇ ದುಡ್ಡು ಬರಕತ್ತದಮ್ಮ
ಏನು ದುಡ್ಡು ಬರ್ತರಿ, ನಮ್ಮಂಥವ್ರ ಜೀವನ ಹಾಳಾಗಿ ಹೋತೈತಿ ಎಲ್ಲ.
ಇವಾಗ.
ಮಕ್ಕಳು ಮರಿ ತಗೊಂಡು ನಾವು ಹೆಂಗೆ ಬದುಕ್ಬೇಕು?
ಹ್ಞೂ.
ನಮ್ಮ ಕಷ್ಟ ಆದಂಗೆ ಇನ್ನೊಬ್ರಿಗೆ ಯಾರಿಗಾನ ಆಗುತ್ತನ್ರಿ?
ಇವಾಗ ಸಣ್ಣ ಸಣ್ಣ ಪಾನ್ ಶಾಪ್ಗಳಲ್ಲಿ ಕೂಡ ಮಾರಾಟ ಮಾಡ್ತಾರೆ. ಅದರಿಂದನೇ ಇವಾಗ ಸರ್ಕಾರ ಲಾಭ ಇದಾಗ ಐತಂತಾರಮ್ಮ. ಅದು ಬೇಕಾ ಎಲ್ಲರಿಗೆ?
ಏನು ಲಾಭ ಐತ್ರಿ? ಎಲ್ಲಷ್ಟು ಬಂದ್ ಮಾಡಿಸ್ಬಿಡ್ಬೇಕ್ರಿ ಅದ್ರ.
ಹಾಂ.
ಅವ್ರಿಗೆ ಲಾಭ, ನಮ್ಮಂಥವ್ರ ಜೀವನ ಹಾಳಾಗಿ ಹೋತ್ರಿ. ಯಾರು ಲಾಭ ಇದ್ರಿ ಏನೈತ್ರಿ? ಹ್ಞೂ ಅವ್ರದ್ದೇನು ರೊಕ್ಕ ಬೇಕಂತಾರ್ರಿ, ನಮ್ಮದು ನಮ್ಮ ಜೀವನ ನೋಡ್ಕೋಬೇಕಲ್ರಿ. ಈಗ ನಾವು ಮೂರು ಮಕ್ಳ ಬಿಟ್ಟು ನಮ್ಮನ್ನ ಬಿಟ್ಟು ಹೋಗಿ ನಮ್ಮನ್ನ ಯಾರು ಕೇಳ್ತಾರೆ?
ಇವಾಗ ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರ್ ಏನಂತಿದ್ರು? ಕುಡಿಬೇಡ ಅಂತಿದ್ರಾ?
ಕುಡಿಬೇಡ ಅಂತನ ಹೇಳ್ಯಾರ, ಎರಡು ಮೂರು ಸಲ ಹೇಳ್ಯಾನ್ರಿ, ಕೇಳಿಲ್ರಿ ಅವರು.
ಹಾಂ.
ಹ್ಞೂ ಅಂತ ಹೇಳೋದು, ಹೊರಗೆ ಬರೋದು, ತೋರ್ಸ್ಕೊಂಬಂದಾಗ ಮತ್ತೆ ಒಳ್ಳೆ ಅದ ಕುಡಿಯೋದ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಹಿಂಗಾಗೈತ್ರಿ ನಮ್ಮ ಜೀವನ.
ಓಕೆ. ಇವಾಗ ಬೇರೆಯವರು ಮನ್ಯಾಗ ಹೊಡೆಯೋದು ಗಿಡಿಯೋದು ಮಾಡ್ತಿದ್ರು ಹಂಗೆ, ಇವ್ರು ಮಾಡಿದ್ರ ಹಂಗೆ?
ಯಾರು ಏನು ಮಾಡಿಲ್ರಿ.
ಹಾಂ.
ಅವ್ರಷ್ಟೇ ಕುಡಿಬೇಡ ಅಂದ ಸಲ್ಯಾಗ ಹ್ಞೂ ಅಂತಂದ್ರಿ ಅಷ್ಟು ಮ ಓದೋ ಚಂದಿತನ ಆ ಕಡೆ ಸರಿಯಾಗಿ ಬಿಡೋರು.
ಹೌದಾ?
ಮನೆಗೆ ಒಮ್ಮೆಲೆ ಒಂಬತ್ತು ಗಂಟೆಗೆ ಹಿಂಗೆ ಬಂದವ್ರದು ಮತ್ತೆ ಮಕ್ಕೊಂಬಿಡೋದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಇವಾಗ ನೀವು ಕುಡಿತಿದ್ನಲ್ಲ, ಎಲ್ಲೇನೋ ಹೋಗಿದ್ದೀರಾ ನೀವು ಅದು ಬಿಡಿಸ್ಬೇಕಂತ?
ಹ್ಞೂ, ಬಿಡ್ಸ್ಕೊಂಬರಕ್ಕೆ ಕರ್ಕೊಂಡು ಹೋಗಿದ್ನಿ ರೀ, ಬಿಡ್ಲಿಲ್ಲ ರೀ ಅವ್ರು. ಒಂದು ತಿಂಗಳು ಬಿಟ್ಟಂಗೆ ಮಾಡಿ ಮತ್ತೆ ಹೊಳ್ಳಿಕ್ ಮಾಡಿದ್ರು, ಬಿಡಲೇ ಇಲ್ಲ.
ಹಾಂ ಹಾಂ.
ಇವಾಗ ಹಾಕೊಳ್ಳಿಲ್ಲ ಏನು ಹೇಳಿದ್ರು.
ಹ್ಞೂ ಹ್ಞೂ. ಇವಾಗ ಅದು ಬಂದ್ ಮಾಡ್ಬೇಕಂತ ಹೇಳ್ತೀರಾ ನೀವು?
ಹ್ಞೂ, ಬಂದ್ ಮಾಡ್ಬೇಕು ರೀ. ಬಂದ್ ಮಾಡಲಿಲ್ಲ ಅಂದ್ರೆ ಯಾರು ಇದು ಮಾ ಕೈ ಮುಗಿತೀನಿ ರೀ, ಅದನ್ನ ಬಂದ್ ಮಾಡಿಸ್ಬಿಡ್ರಿ. ನಮ್ಮಂಥವ್ರ ಜೀವನ ಹಾಳಾಗಿ ಹೋತ್ರಿ ಸರ್, ನಮ್ಮನ್ನ ಯಾರು ನೋಡ್ಬೇಕು ರೀ?
ಏನು ಬಂದ್ ಮಾಡಿಸ್ಬೇಕು?
ಸರ ರೀ.
ಸರಾಯಿ.
ಹ್ಞೂ ರೀ.
ಹ್ಞೂ ಹ್ಞೂ. ಮತ್ತು ದೊಡ್ಡ ದೊಡ್ಡ ಅಂಗಡಿಗಳೆಲ್ಲ ಓಪನ್ ಇದಾವೆ ಈಗ, ದೊಡ್ಡ ದೊಡ್ಡ ಎಮ್ ಎಲ್ ಎಗಳನ್ನೇ ಓಪನ್ ಮಾಡ್ತಾ ಇದ್ದಾರೆ ಇವಾಗ, ಹೆಂಗೆ?
ಅವ್ರ ರೊಕ್ಕ ಬರತ್ರಿ, ನಮ್ಮಂಥವ್ರ ಜೀವನ ಹಾಳಾಗಿ ಹೋತ್ರಿ.
ಹ್ಞೂ.
ಅವ್ರ ರೊಕ್ಕ ಬರತ್ರಿ. ಈಗ ನಮ್ಮಂಥ ಮಕ್ಳ ಮರಿ ಕಟ್ಕೊಂಡು ನಾವು ಹೆಂಗೆ ಬದುಕ್ಬೇಕು ರೀ? ಎರಡು ನೂರು ರೂಪಾಯಿ ಕೂಲಿ ತಗೊಂಡು ಹೆಂಗೆ ಜೀವನ ಮಾಡ್ಬೇಕು ರೀ? ರೇಷನ್ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಮನೆಗೆ ರೇಷನ್ ಇಲ್ಲ, ನಾವು ಹೆಂಗೆ ಬದುಕ್ಬೇಕು ಹೇಳ್ರಿ? ಬರೀ ಇದನ್ನು ಮಾಡಿದ್ರೆ ಅವ್ರ ರೊಕ್ಕ ಬಂದ್ರೆ ಸಾಕು ರೀ ನಮಗೆ ರೀ.
ಅಂಗಡಿದವರೆಲ್ಲ ರೊಕ್ಕ ಬಂದ್ರೆ ಸಾಕಂತಾರ?
ಹ್ಞೂ, ರೊಕ್ಕ ಬಂದ್ರೆ ಸಾಕು ಅಂತಾರೆ ರೀ. ದಿನಕ್ಕೆ ಇಟ್ಟು ಏರ್ಸ್ಕೊಂತ ಹೋಗ್ತಾರೆ. ನಮ್ಗೆ ತಂದು ಉಣೋದಾಗುತ್ತನ್ರಿ ಅಷ್ಟಷ್ಟು ಮಾಲು?
ಹ್ಞೂ. ನೀವು ಅದರಿಂದ ಏನು ಸಂದೇಶ ಕೊಡ್ತೀರಾ ಜನರಿಗೆ, ಏನು ಹೇಳ್ತೀರಾ ನೀವು?
ಕುಡಿಯೋದ ಬಿಡಿಸ್ಬಿಡೋಕೆ ಬಂದ್ ಮಾಡಿಸ್ಬಿಡ್ಬೇಕಂತೀವಿ ನೋಡ್ರಿ. ಅದರಿಂದ ಚೆನ್ನಾಗಿ ಜೀವನ ಮಾಡ್ತಾರೆ. ಅದರಿಂದ ಎಲ್ಲ ಸಂಸಾರ ಹಾಳಾಗಿ ಹೋತ್ರಿ ಕುಡಿದ್ರೆ.
ಕುಡಿಯೋದ್ರಿಂದ ಹಾಳಾಗೋಗುತ್ತೆ.
ಕುಡಿದ್ರಿಂದ ಎಲ್ಲ ಹಾಳಾಗಿ ಹೋತ್ರಿ.
ಎಷ್ಟು ವರ್ಷ ಆಯ್ತು ಒಂದು ತೀರ್ಕೊಂಡು?
ಮೂರು ವರ್ಷ ಆತ್ರಿ.
ಮೂರು ವರ್ಷ ಆಯಿತಾ?
ಹ್ಞೂ ರೀ.
ಹ್ಞೂ. ಒಂದು ಮೂರು ವರ್ಷದಿಂದ ನಿಮ್ಮ ಮಕ್ಕಳು ಮರಿ ಏನು ಮಾಡ್ತಿದ್ದಾರೆ?
ಏನಿಲ್ಲ ರೀ, ಹಿಂಗೆ ದುಡಿಬೇಕು ರೀ, ಉಣ್ಬೇಕು ರೀ. ನಾವು ದುಡಿಬೇಕು, ಊಟ ಮಾಡ್ಬೇಕು.
ಹ್ಞೂ. ಏನು ಕೆಲಸ ಮಾಡ್ತೀರಮ್ಮ ನೀವು?
ಕೂಲಿ ಕೆಲಸ ಮಾಡ್ತೀನಿ ರೀ ಸರ್.
ಕೂಲಿ ಕೆಲಸ ಮಾಡ್ತೀರಾ?
ಹ್ಞೂ, ಹೊಲ ಮನೆ ಕೆಲ್ಸಕ್ಕೆ ಹೋಗ್ತೀನಿ ರೀ.
ಹ್ಞೂ ಹ್ಞೂ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.